ಸಂಸ್ಕೃತಿ ಸಂಸ್ಕಾರದ ನೆಲೆಗಟ್ಟನ್ನು ಮಾರ್ಗದರ್ಶಕರಾಗಿ ನಮ್ಮ ಜೀವನೋಪಾಯಕ್ಕೆ ಬದುಕನ್ನು ಕಟ್ಟಿಕೊಳ್ಳಲು, ಜೀವನ ಸುಧಾರಿಸುವಲ್ಲಿ ಗುರುಗಳ ಪಾತ್ರ ಅತ್ಯಮೂಲ್ಯವಾದದ್ದು. ಅಂಥ ಗುರುವಿಗೆ ನಮನ, ವಂದನೆ, ಗೌರವ ಸಮರ್ಪಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆ ಹಾಗೂ ಜವಾಬ್ದಾರಿಯಾಗಿದೆ. ಗುರುವೇ ನಮಃ. ಗುರುವನ್ನು ಸ್ಮರಿಸುವುದು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿದೆ. ಗುರುವಿಗೆ ನಮನ ತೋರೋಣ, ಎಲ್ಲರೂ ನಮನ ತೋ.
ಒಳಗೊಂಡಂತ ಆ ಬ್ಯಾಚ್ನೊಳಗ ಅವರು ಎಷ್ಟು ಲೈಫನ್ನು ಚಾಲೆಂಜ್ ಆಗಿ ತಗೊಂಡು ಈ ಇಪ್ಪತ್ತು ವರ್ಷದ ನಂತರ ಮತ್ತೆ ಬಂದಾರಲ್ಲ, ಅವ್ರಿಗೆ ನಾ ಮತ್ತೆ ಧನ್ಯವಾದಗಳನ್ನು ಹೇಳ್ತೀನಿ. ಜೀವನ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಂಡು ಆ ಒಂದು ಏನು ಕೊರತೆ ಇತ್ತು, ಆ ಒಂದು ಏನು ಆಹ್ವಾನ ಇತ್ತು, ಅದೆಲ್ಲವನ್ನ ಮೀರಿ ಅದೆಲ್ಲವನ್ನ ನೀರಿ ಮೀರಿ ಈಗ ಮುಂದೆ ಬರುವ ವಿದ್ಯಾರ್ಥಿಗಳಿಗೆ ಅವರೆಲ್ಲ ಮಾರ್ಗದರ್ಶಕರು ಅಂತೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೇನೆ. ನನಗೆ ಖರೆ ಅಂದ್ರೆ ಬಹಳ ಸಂತೋಷ. ನಲವತ್ತೇಳು ವಿದ್ಯಾರ್ಥಿಗಳು ಒಬ್ರು ಹಿಂಗೆ ಹೋದ್ರೆ ಇನ್ನೊಬ್ರು ಅಂಗವಿಕಲರು ಇರ್ತಿದ್ರು. ಆ ದಿನಗಳನ್ನ ನೆನೆಸ್ಕೊಂಡಾಗ.
ಅದೃಷ್ಟ ಮಾಡಿರ್ಬೇಕು. ಈ ಕಾಲೇಜಲ್ಲಿ ಕಾಲಿಡ್ಬೇಕಂದ್ರೆ ಒಂದು ಅದೃಷ್ಟ ಮಾಡಿರ್ಬೇಕು. ಸೊ ಈ ಕಾಲೇಜಲ್ಲಿ ಕಲ್ತ್ವಿಯಪ್ಪ ಅಂತಂದ್ರೆ ಲೈಫಲ್ಲಿ ಒಂದ್ ರೀತಿ ಸೆಟ್ಲು. ಒಂದು ಜೀವನದಲ್ಲಿ ನಮ್ಮದೇ ಆದಂಥ ರೀತಿ ನೀತಿಗಳನ್ನ, ರಿವಾಜುಗಳನ್ನ ಅಥವಾ ಒಂದು ಚೌಕಟ್ಟನ್ನ ಹಾಕೊಂಡು ಜೀವನವನ್ನು ನಡೆಸುವಂತ ರೀತಿಯಲ್ಲಿ ಈ ಕಾಲೇಜು ನಮಗೆ ಶಿಕ್ಷಣವನ್ನ ನೀಡಿದೆ ಅಂತ ಹೇಳಿಕ್ಕೆ ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ತೀನಿ. ಬಹುಶಃ ಎರಡು ಶಾಲೆಗಳಲ್ಲಿ ಕೆಲಸ ಮಾಡಿದ್ವಿ ನಾವು ಇವತ್ತಿಗೆ. ಆ ಎರಡೂ ಶಾಲೆಗಳಲ್ಲಿ ಸುಮಾರು ನಾಲ್ಕು ಜನ ಮುಖ್ಯೋಪಾಧ್ಯಾಯರು ನಮ್ಮ ಅಕ್ಕಪಕ್ಕದಲ್ಲಿ ಇದೇ.